ನಮಸ್ತೆ ಬಂಧುಗಳೇ, Govinda Saviruchi G V R all round ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ಸ್ಪೆಷಲ್ ರೆಸಿಪಿ ಏನಪ್ಪ ಅಂತಂದ್ರೆ, ಬೇಕ್ರಿಯಲ್ಲಿ ಸಿಗುವ ಧಾರವಾಡ ಪೇಡನ ಅಷ್ಟೇ ರುಚಿಯಾಗಿ ಅದ್ಭುತವಾಗಿ ನಾವು ಯಾವ ರೀತಿಯಾಗಿ ಮನೆಯಲ್ಲೇ ಮಾಡ್ಬೋದು ಅನ್ನೋದನ್ನು ತೋರಿಸ್ಕೊಡಕತ್ತೀನಿ ರೀ. ಅದು ಕೂಡ ಗೋಧಿ ಹಿಟ್ಟು ಕಡಿಮೆ ತುಪ್ಪವನ್ನು ಬಳಸಿ ಈ ಪರ್ಫೆಕ್ಟ್ ಆಗಿರುವಂಥ ಧಾರವಾಡ ಪೇಡೆ ಮಾಡೋದು ಏನೂ ಕಷ್ಟ ಇಲ್ಲ ರೀ, ಆರಾಮಾಗಿ ಸುಲಭವಾಗಿ ಮಾಡ್ಬೋದು. ಬನ್ನಿ ಹಾಗಾದ್ರೆ ಈ ಧಾರವಾಡ ಪೇಡನ ಯಾವ ರೀತಿ ಮಾಡೋದು, ಏನೆಲ್ಲ ಸಾಮಗ್ರಿ ಬೇಕಂತ ನೋಡೋಣ ಬನ್ನಿರಿ. ಜಾಸ್ತಿ ಏನು ಸಾಮಗ್ರಿ ಬೇಕಾಗಂಗಿಲ್ಲ ರೀ. ನಮ್ಮ ಮನೆಯಲ್ಲಿರುವಂಥ ಕೆಲವೇ ಕೆಲವು ಸಾಮಗ್ರಿಯನ್ನು ಉಪಯೋಗಿಸಿ ಪರ್ಫೆಕ್ಟ್ ಆಗಿರುವಂಥ ಧಾರವಾಡ ಪೇಡೆ ಮಾಡೋಣ ಬರ್ರಿ. ಬನ್ನಿ, ತಡ ಮಾಡ್ದೆ ರೆಸಿಪಿ ಶುರು ಮಾಡೋಣ ಅಂತ. ಈಗ ನೋಡ್ರಿ, ಒಂದು ಕಪ್ ಗೋಧಿ ಹಿಟ್ಟು ಅಂದ್ರೆ ದೊಡ್ಡ ಬೌಲಿನಿಂದ ಒಂದು ಬೌಲ ನಾನು ಗೋಧಿ ಹಿಟ್ಟನ್ನು ಒಂದು ಪಾತ್ರೆ ಒಳಗೆ ಹಾಕ್ಕೊಂಡಿನಿ ರೀ. ಇದು ಕ್ರೀಮ್ ರೀ. ಆದಷ್ಟು ಪರಾತ ಇಲ್ಲ ಅಗಲವಾದ ತಟ್ಟಿ ಒಳಗೆ ಹಾಕೋರಿ. ಒಂದು ಎರಡು ಚಮಚದಷ್ಟು ಹಾಕ್ಕೊಂಡು ಈ ಕ್ರೀಮನ್ನು ನಾವು ಹಿಟ್ಟಿನಲ್ಲಿ ನೀಟಾಗಿ ಮಿಕ್ಸ್ ಮಾಡ್ಬೇಕ್ರಿ. ಒಂದು ಮೂರ್ನಾಲ್ಕು ಪ್ರೊಸೀಜರನ್ನು ನೀವು ಫಾಲೋ ಮಾಡಿದ್ರಿ ಟಿಪ್ಸ್ ಟ್ರಿಕ್ಸ್ ಅಂದ್ರೆ ಪರ್ಫೆಕ್ಟ್ ಆಗಿರುವಂಥ ಧಾರವಾಡ ಪೇಡೆನ ಮಾಡ್ಬೋದು ರೀ. ಈಗ ನಾವು ಹಾಕಿರುವಂಥ ಕ್ರೀಮ ಈ ಗೋಧಿ ಹಿಟ್ಟಿನಲ್ಲಿ ನೀಟಾಗಿ ಸೇರ್ಬೇಕ್ರಿ. ಹಂಗೆ ತಿಕ್ಕಿ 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 ನಾವು ಇದನ್ನು ಕಲಸ್ಬೇಕ್ರಿ. ಪ್ರತಿ ಗೋಧಿ ಹಿಟ್ಟಿನ ಕಣ ಕಣಕ್ಕೂ ನಮ್ಮ ಕ್ರೀಮ್ ತಗಲ್ಬೇಕ್ರಿ. ಈಗ ಪರ್ಫೆಕ್ಟಾಗಿ ಮಿಕ್ಸ್ ಆಯ್ತು ರೀ. ಇದನ್ನ ಇವಾಗ ನಾವು ಸೋದಿಸ್ಕೋಬೇಕ್ರಿ. ಬನ್ನಿ ಬಂಧುಗಳೇ, Govinda Saviruchi G V R all round ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ನನ್ನ ಚಾನಲ್ನ. ಇಷ್ಟ ಆದ್ರೆ ಬಂದು ಸರ್ಕಲ್ಗೆ ಶೇರ್ ಮಾಡಿರಿ, ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಈಗೆಲ್ಲ ನಾವು ನೀಟಾಗಿ ಸೋಸ್ಕೊಂಬಿಡೋಣ್ರಿ. ಇದು ಸ್ವಲ್ಪ ಕೈಯಿಂದ ಹಿಂಗೆ ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ಸೋಸ್ಕೋರಿ. ಹಿಂಗೆ ಸ್ವಲ್ಪ ತಿಕ್ಕ್ರಿ. ಈಗ ಮ್ಯಾಲೆ ಏನು ಬಂದೈತಲ್ರಿ ಇದನ್ನು ಇದನ್ನು ನಾವು ಮಿಕ್ಸಿ ಜಾರ್ನಲ್ಲಿ ಹಾಕ್ಕೊಂಡು ಒಂದು ನಾಲ್ಕು ಏಲಕ್ಕಿ ಹಾಕ್ಕೊಂಡು ನಾನು ಇದನ್ನು ಗಡ್ರ ಅನ್ಸ್ಕೊಂಡು ಬರ್ತೀನಿ ರೀ. ಇದನ್ನ ಈಗ ನೋಡ್ರಿ ಪೌಡ್ರ್ ಮಾಡ್ಕೊಂಡು ಬಂದೆ ರೀ. ಇದು ನಿಮಗೆ ಏಲಕ್ಕಿ ಏಲಕ್ಕಿ ನಳಕ ಬಾಯಾಗ ಸಿಗಬಾರ್ದಂದ್ರೆ ಸೋದಿಸ್ಕೊರಿ. ಆದ್ರೆ ನಾ ಸೋದಿಸ್ಕೊಂಡಿಲ್ರಿ, ಹಂಗೆ ಹಾಕೊಳಕತ್ತೀನಿ ರೀ. ಏಲಕ್ಕಿ ನಮ್ಮ ಬಾಯಾಗ ಸಿಕ್ತಂದ್ರೆ ಭಾಳ ರುಚಿ ಕೊಡ್ತೈತ್ರಿ. ಅದಕ್ಕೆ ನಾ ಏನು ಸೋದಿಸ್ಕೊಂಡಿಲ್ರಿ. ಈಗ ಈ ಕಡೆಗೆ ಆಲ್ರೆಡಿ ಒಂದು ಪಾತ್ರೆ ಒಳಗೆ ನಾನು ಒಂದು ಸೌಟ ತುಪ್ಪ ಹಾಕ್ಕೊಂಡೀನಿ ರೀ, ಸಮ ಪ್ರಮಾಣದ ಎಣ್ಣೆ ಹಾಕ್ಕೊಂಡೀನಿ ರೀ. ಗ್ಯಾಸ್ ಫ್ಲೇಮನ್ನು ಆನ್ ಮಾಡ್ಕೊಂಡಿನಿ. ಆದಷ್ಟು ಅಗಲವಾದ ಪಾತ್ರೆಯನ್ನು ತಗೊಳ್ರಿ. ನಿಮಗೆ ಎಣ್ಣೆ ಬ್ಯಾಡಂದ್ರೆ ಬರೀ ತುಪ್ಪದೊಳಗೆ ಕೂಡ ನೀವು ಮಾಡ್ಕೋಬೋದು ರೀ. ಅದು ನೀಟಾಗಿ ತುಪ್ಪ ಬಿಸಿ ಆದ ನಂತರ ಚೂರು ಹಿಟ್ಟನ್ನು ಹಾಕ್ಕೊಂಡು ಚೆಕ್ ಮಾಡ್ಕೊಡ್ರಿ. ಹಾಕಿದ ತಕ್ಷಣ ಅದು ಸೊಡ್ರ ಅನ್ಬೇಕ್ರಿ, ಚಿದ್ರ ಚಿದ್ರ ಆಗ್ಬೇಕ್ರಿ. ಅವಾಗ ನಾವು ಈ ಸೋದಿಸ್ಕೊಂಡಿರುವಂಥ ಎಲ್ಲ ಹಿಟ್ಟನ್ನು ಹಾಕಿ ಲೋ ಫ್ಲೇಮ್ನೊಳಗೆ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಹೈ ಫ್ಲೇಮ್ ಇಡಾಕೆ ಹೋಗ್ಬ್ಯಾಡ್ರಿ, ಹೈ ಫ್ಲೇಮ್ ಇಟ್ಟರೆ ಸೀದ್ ಹೋಗುತ್ತೆ ರೀ. ಈಗ ನೋಡ್ರಿ, ಹಿಂಗೆ ಅದಮಿ ಅದಮಿ ನಾವೇನು ಮಾಡ್ಬೇಕ್ರಿ, ನೀಟಾಗಿ ಮಿಕ್ಸ್ ಮಾಡ್ಕೊತಾನೆ ಬರ್ಬೇಕ್ರಿ. ಎಣ್ಣೆ ತುಪ್ಪದ ಮಿಶ್ರಣ ನೀಟಾಗಿ ಬಿಸಿ ಆದ ನಂತರನ ಹಾಕ್ರಿ. ಇದು ಎರಡನೇ ಪ್ರೊಸೀಜರ್ ರೀ.
ಈಗ ನೀಟಾಗಿ ನಾವು ಹಿಂಗೆ ಅದಿಮಿ ಅದಿಮಿ ಫ್ರೈ ಮಾಡ್ಕೋಬೇಕ್ರೆ. ಎಲ್ಲಿವರೆಗೆ ಅಂದ್ರೆ ಕಲರ್ ಫುಲ್ಲು ಟ್ರಾನ್ಸ್ಪರೆಂಟ್ ಆಗ್ಬೇಕ್ರಿ, ಬ್ರೌನ್ ಕಲರ್ ಆಗ್ಬೇಕ್ರಿ. ಈ ಗೋಧಿ ಹಿಟ್ಟು ಹುರಿಯಾಕೆ ಮಾತ್ರ ಟೈಮ್ ತೊಗೋತೈತ್ರಿ, ಓಪಿಕೆಯಿಂದ ಫ್ರೈ ಮಾಡಿರಿ. ನಾವು ಮನ್ಯಾಗ ಮಾಡ್ಕೊಂಡು ತಿಂತೀವಿ ಅಂತಂದ್ರೆ ಸ್ವಲ್ಪ ಕಷ್ಟ ಅಂತೂ ಪಡಾಕ ಬೇಕ್ರಿ ನಾವು. ಈಗ ಫುಲ್ ಕಂಪ್ಲೀಟಾಗಿ ನಮ್ಮ ಕಲರ್ ಟ್ರಾನ್ಸ್ಪರೆಂಟ್ ಆಯ್ತು ರೀ, ಬ್ರೌನ್ ಕಲರ್ ಆಯ್ತು ರೀ, ಸರಿಯಾಗೆಲ್ಲ ನಮ್ಗೆ ನೀಟಾಗಿ ಫ್ರೈ ಆಗೈತ್ರಿ. ಈಗ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿಕೊಂಡು ನಂತರ ಸ್ವಲ್ಪ ಒಂದು ಎರಡು ನಿಮಿಷ ಕೈ ಆಡ್ರಿ, ಹಂಗೆ ಬಿಡಬ್ಯಾಡ್ರಿ, ಅಂದ್ರೆ ಕೆಳಗಿನ ಸೀದೋಗುತ್ತೆ ರೀ, ಬಿಸಿ ಭಾಳ ಇರ್ತೈತೆ ರೀ ಪಾತ್ರೆ. ಈಗ ಪರ್ಫೆಕ್ಟ್ ಆಗಿರುವಂಥ ನಮ್ಮ ಪೇಡಾಕ ಹಿಟ್ಟ ರೆಡಿ ಆತ್ರಿ. ಅದನ್ನು ಪಕ್ಕಕ್ಕೆ ಇಡ್ರಿ. ಇದಕ್ಕೆ ನಾವು ಬೋರಾ ಸಕ್ಕರೆ ರೆಡಿ ಮಾಡ್ಕೋಬೇಕ್ರಿ. ಅದಕ್ಕೆ ಒಂದು ಬೌಲ್ನಷ್ಟು ಬೋರಾ ಸಕ್ಕರೆನೂ ಒಂದು ಪಾತ್ರೆಗೆ ಹಾಕ್ಕೊಂಡಿನ್ರಿ. ಅದಕ್ಕೆ ನೋಡ್ರಿ ಅರ್ಧ ಕಪ್ಪಿನ್ಕಿಂತ ಸ್ವಲ್ಪ ಕಮ್ಮಿ ಹಾಕೋರಿ, ಸಕ್ಕರೆ ತೊಯ್ಬೇಕಷ್ಟೇ ರೀ, ಅದು ಜಾಸ್ತಿ ನೀರಾಗಬಾರ್ದ್ರಿ. ಹಾಕೊಂಡು ಮೊದಲಿಗೆ ಮಿಕ್ಸ್ ಮಾಡ್ಕೊರಿ, ಗ್ಯಾಸ್ ಫ್ಲೇಮನ್ನು ಆನ್ ಮಾಡಬೇಡ್ರಿ. ಮಿಕ್ಸ್ ಮಾಡಿ ನಂತರ ಗ್ಯಾಸ್ ಫ್ಲೇಮನ್ನು ಆನ್ ಮಾಡ್ಕೊರಿ. ಈ ಬೋರಾ ಸಕ್ಕರೆ ಮಾಡೋದು ಭಾಳ ಈಜಿ ಐತ್ರಿ. ನಿಮ್ಗೇನಾದರೂ ಮಾಡೋಕೆ ಕಷ್ಟ ಅನ್ಸಕತ್ತಿತ್ತು, ನೀವು ಮಾಡೋಕೆ ಟೈಮ್ ಇಲ್ಲ ಅಂದ್ರೆ ಇದು ಪ್ರೊವಿಷನ್ ಸ್ಟೋರ್ನೊಳಗೆ ಆರಾಮಾಗಿ ಸಿಗ್ತೈತ್ರಿ, ಮಾಲ್ನೊಳಗೆ ನೀವು ಅದನ್ನು ತಗೊಡ ಮಾಡ್ಕೋಬಹುದು. ಈಗ ಮಿಕ್ಸ್ ಮಾಡ್ತಾ ಸಕ್ಕರೆ ಸ್ವಲ್ಪ ಕರಗುವರೆಗೆ ನಾವು ಹಿಂಗೆ ಹೈ ಫ್ಲೇಮ್ ಇಡಬೇಡ್ರಿ, ಲೋ ಫ್ಲೇಮ್ ಇಡ್ರಿ. ಸಕ್ಕರೆ ಸ್ವಲ್ಪ ಕರೀತು ಅಂದಾಗ ಹೈ ಫ್ಲೇಮನ್ನು ಇಟ್ಟು ಕೈ ಬಿಡ್ದ ನಾವು ಇದನ್ನು ಮಿಕ್ಸ್ ಮಾಡ್ಬೇಕ್ರಿ. ಹಿಂಗೆ ಜಲ್ದಿ ಆಗತ್ತೆ, ಜಾಸ್ತಿ ಟೈಮ್ ತೊಗೊಳಂಗಿಲ್ಲ ರೀ ಇದು. ಆರಾಮಾಗಿ ನಾವು ಮನ್ಯಾಗ ಮಾಡ್ಕೋಬಹುದು ರೀ ಈ ಬೋರಾ ಸಕ್ಕರೆನ. ಈಗ ನೋಡ್ರಿ ನಮಗೆ ಮಿಕ್ಸ್ ಮಾಡ್ತಾ ಮಾಡ್ತಾ ನೊರೆ ನೊರೆ ಬರ್ತಾ ಇದೆ ನೋಡ್ರಿ. ಇಷ್ಟು ನೊರೆ ನೊರೆ ಬರ್ಬೇಕ್ರಿ. ಕಂಪ್ಲೀಟಾಗಿ ಎಲ್ಲ ನಮ್ದು ಸಕ್ಕರೆ ಕರಗಿ ಬುರುಗ್ ಬುರುಗ್ ಆಗಾಕತ್ತೈತಿ ನೋಡ್ರಿ, ಕಾಣಾಕತೈತೆ ಹೌದಿಲ್ರಿ. ಈಗ ಕಂಪ್ಲೀಟಾಗಿ ನಮ್ದೆಲ್ಲ ಕರಗಿ ಎಲ್ಲ ನೊರೆ ನೊರೆ ಬರಾಕತ್ತೈತ್ರಿ. ಈ ಟೈಮ್ನಲ್ಲಿ ಇಮಿಡಿಯೇಟಾಗಿ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡ್ಕೋಬೇಕ್ರಿ. ನಾವೇನಾದರೂ ಇನ್ನೊಂದು ಸ್ವಲ್ಪ ವೇಟ್ ಮಾಡಿದ್ವಂದ್ರೆ ಮತ್ತೆ ಅದೇನಾಗತ್ತೆ ರೀ, ಕರಗಿ ನೀರಾಗ್ಬಿಡ್ತೈತ್ರಿ ಅದು. ಇಷ್ಟು ಈ ಪ್ರೊಸೀಜರ್ನಲ್ಲಿ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡ್ಕೋಬೇಕ್ರ. ಇದು ಮೂರನೇ ಟಿಪ್ಸ್ ರೀ. ಈಗ ಕಂಪ್ಲೀಟಾಗಿ ತಣ್ಣಗಾಗಬೇಕು ಅಂತಂದ್ರೆ ನಾವು ಇದನ್ನೊಂದು ಪಾತ್ರೆ ತಕ್ಕೊಂಬಿಡೋಣ್ರಿ. ನಾವು ಪೂರಾ ಕಂಪ್ಲೀಟಾಗಿ ಅದ್ರೊಳಗೆ ತಣ್ಣಗಾಗಾಕ ಬಿಟ್ವಿ ಅಂದ್ರೆ ಸಕ್ಕರೆ ಅದ್ರೊಳಗೆ ಏನಾಯ್ತಲ್ರಿ ಹತ್ಕೊಂಡ್ಬಿಡ್ತೈತ್ರಿ ಪ್ಯಾನಿಗೆ. ಅದಕ್ಕೋಸ್ಕರ ನಾವು ಇಮಿಡಿಯೇಟಾಗಿ ನೋಡ್ರಿ, ಈ ಪುರ್ಸೊತ್ತಿಲ್ಲಂಗೆ ನೋಡ್ರಿ ಸಕ್ಕರೆ ನೋಡ್ರಿ ಎಷ್ಟು ಗಟ್ಟಿಯಾಗೇ ಬಿಡ್ತದೆ ಅದ್ರೊಳಗನ. ಇಮಿಡಿಯೇಟಾಗಿ ನಾವು ಇದಕ್ಕೆ ತಕ್ಕೊಂಡು ತಣ್ಣಗೆ ಮಾಡ್ಕೋಬೇಕ್ರಿ. ತಣ್ಣಗಾದ ನಂತರ ಸ್ವಲ್ಪ ಅದೇನಾಗತ್ತೆ ರೀ, ಉಂಡೆ ಉಂಡೆ ಆಗತ್ತೆ ರೀ. ಉಂಡೆ ಉಂಡೆ ಆದರೂ ಕೂಡ ಮೆತ್ತಗಿರ್ತೈತ್ರಿ. ಇದನ್ನು ಒಂದು ಸುತ್ತ ಮಿಕ್ಸಿ ಜಾರ್ನಲ್ಲಿ ಹಾಕ್ಕೊಂಡು ಗಡ್ರ ಅನ್ಸ್ಕೊಂಡು ಬರೋಣ್ರಿ ನಾವು. ನಮಗೆ ಮ್ಯಾಲಿಂದ ಸ್ವಲ್ಪ ರವೆ ರವೆ ಇರುವಂಥದ್ದು ಬೇಕಾಗತ್ತೆ ರೀ. ಅದಕ್ಕೋಸ್ಕರ ನಾವು ಮಿಕ್ಸಿ ಜಾರ್ನಲ್ಲಿ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಂಡು ಬರೋಣ್ರಿ. ನೋಡಿರಿ ನಮಗೀಗ ಸಕ್ಕರೆ ರೆಡಿ ಆತ್ರಿ. ಇದನ್ನೀಗ ಸಾಣ್ಗಿ ಹಿಡ್ಕೊಳ್ಳೋಣ್ರಿ. ಸಾಣ್ಗಿ ಹಿಡ್ಕೊಳ್ಳೋದು ಮ್ಯಾಲಿಂದ ರವೆ ರವೆ ಬಂದದ್ದನ್ನು ಒಂದು ಪಾತ್ರೆಗೆ ತಕ್ಕೊಂಬಿಡೋಣ್ರಿ. ನೋಡಿರಿ ಎಷ್ಟು ಆರಾಮಾಗಿ ನಾವು ಬೋರಾ ಸಕ್ಕರೆನ ಎರಡು ನಿಮಿಷದಲ್ಲಿ ತಯಾರಾಗೋದನ್ನು ನೋಡಿದ್ರಿ. ಭಾಳ ಜಲ್ದಿ ಆಗತ್ತೆ ರೀ ಬೋರಾ ಸಕ್ಕರೆ.
ಮತ್ತು ಈ ಬೋರಾ ಸಕ್ಕರೆ ಹಾಕಿ ಮಾಡೋದ್ರಿಂದ ಪೇಡ ಭಾಳ ರುಚಿ ಇರ್ತೈತೆ ರೀ. ಅವರು ಹಾಕೋದು ಕೂಡ ಬೋರಾ ಸಕ್ಕರೆನೇ ರೀ. ಈಗ ಮ್ಯಾಲೆ ಬಂದಿದ್ರವನ ನಾನೀಗ ಒಂದು ಪಾತ್ರೆ ತೆಗೆದಿಟ್ಕೊಂಡೀನಿ ರೀ. ಈಗ ಇದು ಕೂಡ ಕಂಪ್ಲೀಟಾಗಿ ತಣ್ಣಗಾಗೈತೆ ರೀ. ನಾವು ಹುರಿದಿರುವಂಥ ಗೋಧಿ ಹಿಟ್ಟು ಅದ್ರೊಳಗೆ ಸಕ್ಕರೆ ಹಾಕೋರಿ, ಒಂದು ಮುಕ್ಕಾಲು ಪರ್ಸೆಂಟ್ ಹಾಕೋರಿ. ಫಸ್ಟ್ ಮೊದಲಿಗೆ ಮಿಕ್ಸ್ ಮಾಡ್ಕೋರಿ. ಆಮೇಲೆ ನಂತರ ನಾವು ಇಷ್ಟು ಸಕ್ಕರೆ ಹಾಕ್ಕೊಳ್ಳೋಣ್ರಿ. ಅಂದ್ರೆ ಒಂದು ಕಪ್ ಗೋಧಿ ಹಿಟ್ಟಿಗೆ ಒಂದು ಕಪ್ ಸಕ್ಕರೆ ಪರ್ಫೆಕ್ಟ್ ಆಗತ್ತೆ ರೀ. ನಿಮಗೇನಾದರೂ ಜಾಸ್ತಿ ಸಿಹಿ ಬೇಕು ಅಂದ್ರೆ ಇನ್ನೊಂದೆರಡು ಚಮಚೆ ಸಕ್ಕರೆನ ನೀವು ಜಾಸ್ತಿ ಹಾಕೋರಿ, ಜಾಸ್ತಿ ಸಿಹಿ ತಿನ್ನೋರು. ಆದ್ರೆ ಪೇಡ ಅಂದ್ರೆ ಸ್ವಲ್ಪ ಲೈಟಾಗಿ ಇರ್ಬೇಕು ರೀ, ಜಾಸ್ತಿ ಸಿಹಿ ಸಿಹಿ ಇರಬಾರ್ದು ರೀ, ಅದು ಉಂಡೆ ಆದಂಗೆ ಆಗ್ಬಿಡ್ತೈತೆ ರೀ. ಈಗ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಂಡೆ ರೀ. ಈಗ ಉಳಿದಿರುವಂಥ ಸಕ್ಕರೆ ಏನೈತಲ್ರಿ ಅದನ್ನು ಕೂಡ ಹಾಕೋತೀನಿ ನೋಡ್ರಿ ನಾನು. ಹಾಕೊಂಡು ನೀಟಾಗಿ ಕೈಯಿಂದನ ನೀಟಾಗಿ ಮಿಕ್ಸ್ ಮಾಡ್ಕೊಂಡ್ರೆ ಏನಾಗತ್ತೆ ರೀ, ನೀಟಾಗಿ ಸೇರುತ್ತೆ ರೀ ಅದು. ಹಿಂಗೆ ಒತ್ತಿ ಒತ್ತಿ ನೀಟಾಗಿ ಮಿಕ್ಸ್ ಮಾಡ್ಕೊರಿ. ಈಗ ನೋಡ್ರಿ ಪರ್ಫೆಕ್ಟಾಗೆಲ್ಲ ನಮ್ಮ ಸಕ್ಕರೆ ಹಿಟ್ಟಿನೊಳಗೆ ಸೇರಾತ್ರಿ. ಈಗ ಇದ್ರೊಳಗೆ ನಾ ಕ್ರೀಮ್ ಹಿಟ್ಟಿನೊಳಗೆ ಹಾಕಿ ಉಳ್ದಿದ್ದ ಕ್ರೀಮ್ ಏನಿತ್ತಲ್ರಿ ಆ ಕ್ರೀಮನ್ನು ಇದಕ್ಕೆ ಹಾಕಾಕತ್ತೀನಿ ರೀ. ಒಂದೇ ಸಲ ಹಾಕ್ಬ್ಯಾಡ್ರ, ಒಂದು ಎರಡು ಎರಡು ಸೌಟ್ ಎರಡು ಎರಡು ಸೌಟ್ ಹಾಕಿ ಮಿಕ್ಸ್ ಮಾಡ್ಕೊರಿ. ನಾವು ಒಂದೇ ಸಲ ಹಾಕಿದ್ರೆ ಏನಾಗ್ತೈತೆ ರೀ, ಎಷ್ಟು ಬೇಕಾಗುತ್ತಂತ ಕ್ವಾಂಟಿಟಿ ಗೊತ್ತಾಗಂಗಿಲ್ಲ ರೀ, ಭಾಳ ಮೆತ್ತ ಮೆತ್ತಗೆ ಆಗಬಾರ್ದು ರೀ. ಈ ಪೇಡ ಕಟ್ಟು ಹದ ಬರ್ಬೇಕ್ರಿ ನಮಗೆ. ಹಿಂಗೆ ನಾವು ಸ್ವ ಸ್ವಲ್ಪ ಎರಡೆರಡು ಚಮಚೆ ಎರಡೆರಡು ಚಮಚೆ ಹಾಕಿ ನಾವು ಮಿಕ್ಸ್ ಮಾಡೋದ್ರಿಂದ ಏನಾಗತ್ತೆ ರೀ, ನಮ್ಮ ಪೇಡ ರುಚಿ ಭಾಳ ಇರ್ತೈತೆ ರೀ. ಕ್ರೀಮ್ ಹಾಕಿ ಮಾಡೋದ್ರಿಂದ ಭಾಳ ಪರ್ಫೆಕ್ಟ್ ಆಗತ್ತೆ ರೀ. ಬೇಕ್ರಿ ಒಳಗೆ ಸಿಗೋಕ್ಕಿಂತ ಜಾಸ್ತಿ ಟೇಸ್ಟ್ ಆಗತ್ತೆ ರೀ ಹಿಂಗೆ ಮಾಡಿದ್ವಿ ಅಂದ್ರೆ ನಾವು. ಈಗ ಎಲ್ಲನೂ ಹಾಕ್ಕೊಂಡೀನಿ ರೀ ನಾನು. ನಾವು ಉಳಿದಿರುವಂಥ ಎಲ್ಲ ಕ್ರೀಮನ್ನು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಂಡೀನಿ ರೀ. ಈ ಹದ ಬರ್ಬೇಕ್ರಿ ಅದು. ಈ ಹದ ಬರೋವರೆಗೆ ನಾವು ಕ್ರೀಮ್ ಹಾಕಿ ಮಿಕ್ಸ್ ಮಾಡ್ಬೇಕ್ರಿ. ನಮ್ಮ ಜಾಸ್ತಿ ಕ್ವಾಂಟಿಟಿಯಲ್ಲೂ ಮಾಡ್ಕೊಂಡಿನಂತ ನಾನು ಎರಡು ಉಂಡೆ ಮಾಡ್ಕೊಂಡೀನಿ ರೀ. ಅಂದ್ರೆ ಮೆತ್ತ ಮೆತ್ತಗಿತ್ತು ಅಂತಂದ್ರೆ ಆರಾಮಾಗಿ ನಾವು ಜಲ್ದಿ ಜಲ್ದಿ ಮಾಡ್ಕೊಬೋದು ರೀ. ಈಗ ಒಂದಿಷ್ಟು ನಿಮಗೆ ಪೇಡಾಕ ಎಷ್ಟು ಬೇಕಷ್ಟು ಹಿಟ್ಟನ್ನು ತೊಗೊಂಡು ನಿಮ್ಮ ಯಾವ ಸೈಜ್ನಲ್ಲಿ ಬೇಕು ಆ ಸೈಜ್ನಲ್ಲಿ ಮಾಡ್ಕೊರಿ. ಗುಂಡಕ್ಕೆ ಬೇಕಾ ಉದ್ದಕ್ಕೆ ಬೇಕಾ ಅಂಥೇಳಿ. ಧಾರವಾಡ ಪೇಡ ಆ್ಯಕ್ಚುಲಾಗಿ ಸ್ವಲ್ಪ ಉದ್ದಕ್ಕೆ ಇರ್ತಾವೆ ರೀ, ಮ್ಯಾಲೆ ಸ್ವಲ್ಪ ಚಪ್ಪಟಿ ಮಾಡಿರ್ತಾರೆ. ನಾನು ಕೂಡ ಅದೇ ಮಾಡಿಕೊಂಡು ಹಾಗೆ ಮಾಡಿಕೊಂಡು ಈ ಸಕ್ಕರೆ ಪುಡಿಯೊಳಗೆ ಉರುಳಾಡಿಸಿ ತೆಗೆದ್ರೆ ನೋಡಿರಿ ಪರ್ಫೆಕ್ಟ್ ಆಗಿರುವಂಥ ಧಾರವಾಡ ಪೇಡ ರೆಡಿ ಆತ್ರಿ. ಈಗ ಇನ್ನೊಂದನ್ನು ಮಾಡಿ ತೋರಿಸ್ತೀನಿ ನೋಡಿರಿ ನಿಮಗೆ ನಾನು. ಒಂದು ಎರಡು ಮೂರು ಮಾಡಿ ಆಮೇಲೆ ನಾ ಇಷ್ಟು ಮಾಡ್ತೇನೆ ರೀ. ಈಗ ನೋಡಿರಿ ಸ್ವಲ್ಪ ಕೈಯಿಂದ ಗಟ್ಟಿಗೆ ಪ್ರೆಸ್ ಮಾಡಿ ಕಟ್ಕೊಂಡು ಎಡಗೈ ಒಳಗೆ ಸ್ವಲ್ಪ ರೋಲ್ ಮಾಡಿರಿ. ರೋಲ್ ಮಾಡಿ ಸ್ವಲ್ಪ ಚಪ್ಪಟು ಮಾಡಿ ಸಕ್ಕರೆ ಒಳಗೆ ಉರುಳಾಡಿಸಿದ್ರಂದ್ರೆ ಪರ್ಫೆಕ್ಟ್ ಆಗಿರುವಂಥ ಧಾರವಾಡ ಪೇಡನ ಆರಾಮಾಗಿ ಒಂದು ಇಪ್ಪತ್ತು ಇಪ್ಪತ್ತೈದು ನಿಮಿಷದೊಳಗೆ ನಾವು ಆರಾಮಾಗಿ ರೆಡಿ ಮಾಡ್ಕೋಬೋದು ರೀ. ಅರ್ಥ ಆಯ್ತದಲ್ರಿ ಹೆಂಗೆ ಮಾಡ್ಬೇಕಂಥೇಳಿ. ನೀ ಪೇಡ ಮಾಡಬೇಕಾದ್ರೆ ನೋಡ್ರಿ ಎಲ್ಲ ನೀವು ಮಿಕ್ಸ್ ಮಾಡಿದ ನಂತರ ಕೈಯನ್ನು ವಾಶ್ ಮಾಡ್ಕೊಂಬಿಡ್ರಿ. ಅಂದ್ರೆ ನಮಗೆ ಕೈಗೇನು ತಗಲಂಗಿಲ್ಲ ರೀ. ಈಗ ಎಡಗೈಗೆ ನೋಡ್ರಿ ಏನು ತಗಲೈತೇನ್ರಿ, ಎಷ್ಟು ನೀಟಾಗಿ ಹೌದೈತಲ್ರಿ, ಏನೂ ಹತ್ತಂಗಿಲ್ಲ ರೀ. ಆಲ್ರೆಡಿ ನಾವು ಬಲಗೈಗೆ ಕ್ರೀಮ್ ಅದೆಲ್ಲ ಹಾಕಿ ಮಿಕ್ಸ್ ಮಾಡಿರ್ತೀವಲ್ಲ, ಅದು ಲೈಟಾಗಿ ಸ್ವಲ್ಪ ಹತ್ಕೊಂಡಿರ್ತೈತೆ ರೀ. ಅದಕ್ಕೆ ಕೈ ವಾಶ್ ಮಾಡ್ಕೊಂಡು ನೀವು ಮಾಡಿದ್ರಿ ಅಂದ್ರೆ ಏನೂ ಹತ್ತಂಗಿಲ್ಲ ರೀ. ಈಗ ಮಳೆ ಬರಾಕತ್ತಿತ್ತು ರೀ ಜೋರಾಗಿ, ಮಳೆ ನಿಂತೈತ್ರಿ. ಈಗ ಮಳೆ ಚಾಲು ಆತು ಮತ್ತಂದ್ರೆ ಕರೆಂಟ್ ಹೋಗ್ತತ್ರಿ. ಅದಕ್ಕೆ ನಾನು ಎದ್ದು ಕೈ ತೊಳ್ಕೊಂಡು ಮತ್ತೆ ತೋರ್ಸೋದ್ರೊಳಗೆ ಕರೆಂಟ್ ಹೋಯ್ತು ಅಂದ್ರೆ ವಿಡಿಯೋಕ್ಕೆ ಪ್ರಾಬ್ಲಮ್ ಆಗ್ತೈತೆ ಅಂದ್ಕೊಂಡು ನಾನು ಹಂಗೆ ತೋರ್ಸಾಕತ್ತೀನಿ ರೀ. ಈಗ ಓಪನ್ ಮಾಡಿ ಕೂಡ ತೋರಿಸಿ ನೋಡ್ರಿ ಎಷ್ಟು ಸರಿಯಾಗಿ ಬಂದೈತೆ ಅಂತೇಳಿ. ಸೂಪರ್ ಆಗಿರುವಂಥ ಧಾರವಾಡ ಪೇಡನ ನೀವು ಮಾಡೋ ಪ್ರೊಸೀಜರ್ ಅಂತೂ ಅರ್ಥ ಆಯ್ತದಲ್ರಿ. ಎಲ್ಲ ರೆಡಿ ಆದ ನಂತರ ಕೂಡ ನಾನು ನಿಮಗೆ ಓಪನ್ ಮಾಡಿ ತೋರಿಸ್ತೀನಿ ರೀ. ಸ್ಕಿಪ್ ಮಾಡ್ದೆ ಪೂರ್ತಿ ವಿಡಿಯೋನ ನೋಡಿರಿ. ಈ ಕೈ ವಾಶ್ ಮಾಡಿಕೊಂಡು ಎಲ್ಲ ನಾನು ರೆಡಿ ಮಾಡ್ಕೊಂಡು ಬಂದೆ ರೀ. Wow, perfect Dharwad peda ready ಆತ್ರಿ. ಈಗ ಈಗ ನಾಲ್ಕೇ ಟಿಪ್ಸ್ ರೀ. ಒಂದು, ನಾವು ಹಿಟ್ಟಿನಲ್ಲಿ ಮೊದಲ ಕ್ರೀಮ್ ಹಾಕಿ ಯಾವ ರೀತಿಯಾಗಿ ಮಿಕ್ಸ್ ಮಾಡ್ಕೋಬೇಕು. ಎರಡನೇದು ಹಿಟ್ಟನ್ನು ಹುರಿಯೋದು. ಮೂರನೇದು ನಾವು ಬೋರಾ ಸಕ್ಕರೆನ ಯಾವ ರೀತಿ ರೆಡಿ ಮಾಡ್ಕೋಬೇಕು. ನಾಲ್ಕನೇದು ನಾವೆಲ್ಲ ರೆಡಿ ಆದ ನಂತರ ಯಾವ ರೀತಿಯಾಗಿ ಕ್ರೀಮನ್ನು ಹಾಕಿ ಪೇಡ ಹದಕ್ಕೆ ಬರೋವರೆಗೆ ನಾವು ಕಲಿಸ್ಬೇಕು. ಈ ನಾಲ್ಕು ಟಿಪ್ಸನ್ನು ನೀವು ಫಾಲೋ ಮಾಡಿದ್ರಿ ಅಂದ್ರೆ ಪರ್ಫೆಕ್ಟ್ ಆಗಿರುವಂಥ ಧಾರವಾಡ ಪೇಡ ರೆಡಿ ಮಾಡ್ತೀರಿ. ಈಗ ನೋಡಿರಿ, ನಮ್ಮ ಸೂಪರ್ ಆಗಿರುವಂಥ ಧಾರವಾಡ ಪೇಡ ರೆಡಿ ಆಯ್ತು ರೀ. ಎಷ್ಟು ನೀಟಾಗಿ ಕಾಣಕತ್ತಾವ ನೋಡ್ರಿ. ನಮ್ಮ ಎರಡೂ ಕೈ ಕೂಡ ನೀಟಾಗಿ ಶುಭ್ರಾಗಿ ಕಾಣಕತ್ತಾವ್ರಿ. ಕೈ ಕೂಡ ಏನೂ ಹತ್ತಲ್ರಿ. ಈಗ ಓಪನ್ ಮಾಡಿ ಕೂಡ ನಾ ತೋರಿಸ್ತೀನಿ ನೋಡ್ರಿ ನಿಮಗೆ. ವಾ, ಎಷ್ಟು ಸರಿಯಾಗಿ ಬಂದೈತೆ ನೋಡ್ರಿ. ಇಷ್ಟು ಸರಿಯಾಗಿ ಬರ್ಬೇಕು ನಮಗೆ ಧಾರವಾಡ ಪೇಡ ಅಂತಂದ್ರೆ ನೀವು ಎಲ್ಲ ಟಿಪ್ಸು ಟ್ರಿಕ್ಸನ್ನು ಫಾಲೋ ಮಾಡಿದ್ವಂದ್ರೆ ಇಷ್ಟು ಸರಿಯಾಗಿ ಬರ್ತೈತೆ ರೀ. ಈಗ ಒಂದು ಗುಡಿಸ್ತೀನಿ ನೋಡ್ರಿ ಇದನ್ನು. ನೋಡ್ರಿ, ಇಷ್ಟು ಸರಿಯಾಗಿ ಆಗಿತ್ತು ಅಂದ್ರೆ ಒಂದು ಗುಡ್ತೈತ್ರಿ, ಇಲ್ಲಂದ್ರೆ ಕೂಡಲ್ರಿ ಅದು. ಒಂದೇ ಒಂದು ಸಾರಿ ಟ್ರೈ ಮಾಡಿ ಅಂತ ಹೇಳ್ತಾ ಇವತ್ತಿನ ರೆಸಿಪಿನ ಮುಗಿಸ್ತಾ ಇದ್ದೀನಿ. ಇನ್ನೊಂದು ರೆಸಿಪಿಯಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ thanks for watching. Bye.